ಸಮಾರಂಭದ ಕೇಂದ್ರ ಬಂಧುಗಳಾದ ಶ್ರೀ ಮಹಾರೆಡ್ಡಿ ಸರ್ ಅವರೇ ಹಾಗೂ ಅತಿಥಿಗಳಾಗಿ ಪಾಲ್ಗೊಂಡಂಥ ಶ್ರೀ ಮುದ್ನೂರ್ ಸರ್ ಅವರೇ ಹಾಗೂ ಎಲ್ಲ ಗುತ್ತಿಗೆದಾರ ಬಂಧುಗಳೇ ಹಾಗೂ ನನ್ನ ಸಿಬ್ಬಂದಿ ವರ್ಗದವರು, ಇವತ್ತಿನ ದಿನ ಶ್ರೀ ಮಹಾರೆಡ್ಡಿ ಸರ್ ಇವರು ನಿವೃತ್ತ ಆಗ್ತಾ ಇದ್ದಾರೆ. ಇನ್ನೂ ಅವರ ದೇಹ ಸ್ಥಿತಿ ನೋಡಿದರೆ ಇನ್ನೂ ಹದಿನೆಂಟತ್ತು ವರ್ಷ ಅವರು ಸೇವೆ ಸಲ್ಲಿಸಲಿಕ್ಕೆ ಭಾಳ ಯೋಗ್ಯರಾಗಿದ್ದಾರೆ. ಆದರೆ ಸರ್ಕಾರದ ಆದೇಶದ ಪ್ರಕಾರ ಅರವತ್ತು ವರ್ಷಕ್ಕೆ ನಿವೃತ್ತ ಕಡ್ಡಾಯವಾಗಿರುವುದರಿಂದ ಪ್ರತಿಯೊಬ್ಬರಿಗೂ ನಿವೃತ್ತರಾಗಲೇಬೇಕು. ಮೇಲಾಗಿ ಮಹಾರೆಡ್ಡಿ ಸರ್ ಇವರ ಕೈಯಲ್ಲಿ ನಾನು ಎರಡು ಸಾವಿರದ ಇಪ್ಪತ್ತರಿಂದ ಇಪ್ಪತ್ತೈದರವರೆಗೆ ಸುಮಾರು ನಾಲ್ಕೈದು ವರ್ಷ ಕೆಲಸ ನಿರ್ವಹಣೆ ಮಾಡಿದ್ದೀನಿ. ಅವರುಗಳು ಒಂದು ಮನೆಯ ಯಜಮಾನನ ಹಾಗೆ ಪ್ರತಿಯೊಂದು ಸಮಸ್ಯೆಯನ್ನು ಪರಿಹಾರ ಮಾಡುತ್ತಾ ಪ್ರತಿಯೊಂದು ಇಲಾಖೆಯ ಕೆಲಸ ಕಾರ್ಯಗಳನ್ನು ಸರಳವಾಗಿ ನಿರ್ವಹಿಸುತ್ತಾ ಬಂದಿದ್ದು ಬಹಳ ಸಂತೋಷದ ವಿಷಯ. ಮೇಲಾಗಿ ಎಪ್ಪತ್ತನೇ ಕಿಲೋಮೀಟರ್ದಿಂದ ಒಂದೂರ ಒಂಬತ್ತು ಕಿಲೋಮೀಟರ್ವರೆಗೆ ಮುಖ್ಯ ಕಾಲುವೆ ಹಾಗೂ ಇನ್ನುಳಿದಂಥ ಉಪಕಾಲುವೆಗಳನ್ನು ಅವರು ನಿರ್ವಹಿಸುತ್ತಂಥ ರೀತಿಗಳನ್ನು ನೋಡಿದಾಗ ನಮಗೆ ಬಹಳ ಆನಂದ ಆಗ್ತಾ ಇದೆ. ಏಕೆಂದರೆ ಚಿ ಅಗದಿ ಕಡಿಮೆ ಕೆಲ ಸಿಬ್ಬಂದಿ ವರ್ಗದವರಿಂದ ಈ ರೀತಿಯಾಗಿ ಕೆಲಸ ನಿರ್ವಹಿಸ್ತಾ ಇದ್ರು ಅವರು. ಮೇಲಾಗಿ ಬರುವಂಥ ಪ್ರತಿಯೊಂದು ರೈತರಿಗೂ ಸಹಿತ ಶಾಂತ ರೀತಿಯಿಂದ ಅವರಿಗೆ ತಿಳಿ ಹೇಳಿ ಅವರ ಸಮಸ್ಯೆಯನ್ನು ಪರಿಹಾರ ಮಾಡಿ ಕಳಿಸ್ತಾ ಇದ್ರು. ಅವರ ಮಾರ್ಗದರ್ಶನ ನಮಗೆ ಇಷ್ಟೊಂದು ಅನುಭವವನ್ನು ತಂದುಕೊಟ್ಟಿದೆ ಅಂದರೆ ಅವರು ಅಲ್ಲಿ ಇರುವಂಥ ವಿಶೇಷತೆಯನ್ನು ನಾನು ಇವತ್ತು ನಿಮ್ಮ ಗಮನಕ್ಕೆ ತರ್ತಾ ಇದ್ದೀನಿ. ಇನ್ನು ಸದರಿಯವರು ದೇವರ ಇನ್ನೂ ಒಳ್ಳೆಯ ರೀತಿಯಿಂದ ಅವರಿಗೆ ಆಯುಷ್ಯ ಆರೋಗ್ಯ ಕೊಟ್ಟು ಕಾಪಾಡಲಿ ಅಂತ ಹೇಳುತ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ. ಸ್ಪೀಚ್ ಮಾಡ್ತೇನೆ, ಸ್ಪೀಚ್ ಮಾಡ್ತೇನೆ ಹೇಳು
ಈಗ ನಮ್ಮ ತ್ರಿಕಣ್ಣವ್ರ ಸರಿಂದ ಒಂದು ನಾಲ್ಕು ಹಿತನುಡಿಗಳು.
ಸರ್. ನೋಡಿ.
ಇವತ್ತಿನ ದಿವಸ ಸರ್ದು ಕಿರು ಪರಿಚಯ ಕೇಳಿದಾಗ ನಮ್ಗೆ ಗೊತ್ತಾಯಿತು, ಅವ್ರು ಎಲ್ಲ ರಂಗದಾಗೂ ಕೆಲಸ ಮಾಡಿ ಬಂದಿದ್ದಾರೆ. ಇಷ್ಟೆಲ್ಲ ಅವರಿಗೆ ಅನುಭವ ಇರೋದ್ರಿಂದನೇ ಅವ್ರು ಮಾತಾಡೋದು, ಇದು ಅವ್ರದ್ದು ಶೈಲಿ ಎಲ್ಲ ನೋಡಿದ್ರೆ ಗೊತ್ತಾಗ್ತದೆ ಇವರು ಇಷ್ಟು ಇದ್ದಾರೆ ಅಂತ ಅನ್ನೋದು ನಮಗೂ ಗೊತ್ತಿದ್ದಿದ್ದಿಲ್ಲ ಅವ್ರು.
ಸರ್ಕಾರಿ ಸೇವೆ ಅರವತ್ತು ವರ್ಷ ಆದಮೇಲೆ ಅದು ಶಾಶ್ವತ, ಹೋಗಿ ಹೋಗಲೇಬೇಕು. ಬಟ್ ಆ ಹೋಗೋದ್ರೊಳಗೆ ನಾವು ಏನು ಮಾಡಿದ್ದೀವಿ, ನಾವು ಏನು ಮಾಡಬೇಕಾಗಿತ್ತು, ಅದನ್ನು ನಾವು ಒಂದು ಸ್ವಲ್ಪ ಇದನ್ನು ಮಾಡ್ಕೊಂಡ್ರೆ ಭಾಳ ಸೂಕ್ತ ಅನ್ನಿಸ್ತದೆ. ಈಗಾಗಲೇ ಅಕ್ಷಯ್ ಹೇಳಿದಾನೆ ಎಲ್ಲ ಏನೇನು ಕೆಲಸ ಆಗಿದೆ. ಎರಡು ಸಾವಿರ ಇಪ್ಪತ್ತರ ಕೋವಿಡ್ ಟೈಮ್ನಾಗ ನಾವು ಇಲ್ಲಿ ಬಂದೀವಿ. ಬಂದಾಗ ಆ್ಯಕ್ಚುಲಿ ಮುಧೋಳಕ್ಕೆ ನೌಕರಿ ಮಾಡೋದಂದ್ರೆ ಎಲ್ಲರೂ ಹೆದರ್ತಿದ್ರು. ಮುಧೋಳಕ್ಕೆ ಏ ಬ್ಯಾಡಪ್ಪ, ನೀರಾವರಿ ಭಾಳ ಇದದ, ಜನ ಒರಟದಾರ, ಅಲ್ಲಿ ಏನು ಭಾಳ ಹಿಂಗೆ ಹೇಳ್ತಿದ್ರು ನಮ್ಗೆ. ಆದರೂ ಕೂಡ ಮುಧೋಳದಲ್ಲಿ ಸರ್ವಿಸ್ ಮಾಡ್ಬೇಕಂತೇಳಿ ನಾ ಆ್ಯಕ್ಚುಲಿ ಮುಧೋಳಕ್ಕೆ ಬಂದಿದ್ದು.
ಬಂದದ್ದು
ಬಂದರೆ ಇಲ್ಲಿ ಸುಮಾರು ಐದು ವರ್ಷ ನಾವು ಮಾಡಿದ್ವಿ, ಯಾವುದೂ ನೀರಾವರಿ ಸಮಸ್ಯೆಯನ್ನು ಬಂದಿಲ್ಲ.
ಬಂದಿಲ್ಲ.
ಭಾಳ ಅಂದ್ರೆ ಬೀಳಗಿಗೆ ನೀರು ಕೊಡೋಕ್ಕಾಗಿಲ್ಲ, ಯಾಕಂದ್ರೆ ಮ್ಯಾಲಿಂದ ನೀರು ನಮ್ಗೆ ಕಡಿಮೆ ಬರ್ತಾ ಇರೋದ್ರಿಂದ ನಾವು ಕೊಡೋಕ್ಕಾಗಿಲ್ಲ.
ಟೇಲಿಂಗ್ಸ್
ಬಟ್ ಮುಧೋಳಕ್ಕೆ ಯಾವುದೇ ರೀತಿ ನೀರಾವರಿ ಒಳಗೆ ಪ್ರಾಬ್ಲಮ್ ಆಗಿಲ್ಲ, ನೀರು ಕೊಟ್ವಿ. ಈಗ ಲಿಫ್ಟ್ ಇರಿಗೇಷನ್ ಆಗಿರೋದ್ರಿಂದ ಈಗ ಬೀಳಗಿ ಕೂಡ ಸಾಕಷ್ಟು ನೀರಾವರಿ ಅನುಕೂಲತೆ ಆಗಿದೆ. ಈಗ ನೀರಿನ ಸಮಸ್ಯೆ ಬಗೆಹರಿದಿದೆ. ಈ ಒಂದು ನಮ್ದು ಸರ್ಕಾರಿ ನೌಕರರು ಅಂದ್ರೆ ಜನಪ್ರತಿನಿಧಿಗಳು ನಮ್ಗೆ ಇವನ್ ತಂದು ಕೊಡ್ತಾರೆ ಕೆಲಸಗಳು ಮಾಡಲಿಕ್ಕೆ. ಬಟ್ ನಾವು ಇಂಪ್ಲಿಮೆಂಟ್ ಮಾಡೋದು ಭಾಳ ಮುಖ್ಯ ಇರ್ತದೆ. ಅದು ಇಂಪ್ಲಿಮೆಂಟ್ ಮಾಡೋದು ಹೆಂಗೋ ಮಾಡಿ ಬಿಡೋಂಗಿಲ್ಲ, ಸಿಸ್ಟಮೆಟಿಕ್ಕು ವಿತ್ ಗುಣಮಟ್ಟದಿಂದ ಕೂಡಿದಂಥ ಕೆಲಸ ಮಾಡ್ಬೇಕಾಕೈತಿ. ಆ ಒಂದು ನಿಟ್ಟಿನಲ್ಲಿ ಹಲವಾರು ಸಮಸ್ಯೆಗಳು ಬರ್ತಾವೆ, ಅವನ್ನೆಲ್ಲ ನಾವು ಎದುರಿಸ್ಬೇಕಾಕೈತಿ. ಅವು ಮಾಡ್ಬೇಕಾರೆ ಅದಕ್ಕೆಲ್ಲರದು ಸಹಕಾರ ಬೇಕಾಗೈತಿ, ಆಫೀಸ್ದವ್ರು ಬೇಕಾಕೈತಿ, ಸೆಕ್ಷನ್ ಆಫೀಸರ್ ಬೇಕಾಕೈತಿ, ಯಾರದೇ ಇರಲಿ ಅದು ಸಹಕಾರ, ಮತ್ತು ರೈತರದ್ದು ಬೇಕಾಕೈತಿ. ಎಲ್ಲರದು ಸಹಕಾರ ಇತ್ತಂದ್ರೆ ಆ ಕೆಲಸ ಒಳ್ಳೆಯ ಒಂದು ಇದಾಗ್ತದೆ. ಯಾವುದು ಕೆಲಸ ಸರಳ ಆಗಂಗೇ ಇಲ್ಲ, ಸಮಸ್ಯೆಗಳು ಬಂದೇ ಬರ್ತಾವೆ. ಆ ಸಮಸ್ಯೆಗಳನ್ನ ನಾವು ಎದುರಿಸ್ಕೊಂಡು ಕೆಲಸ ಮಾಡ್ಬೇಕಾಕೈತಿ. ಅವೆಲ್ಲ ಮಾಡಿ ನಾವು ವರ್ಕ್ ಮುಗಿಸ್ಬೇಕಾರೆ ಆ್ಯಕ್ಚುಲಿ ಇವತ್ತಿನ ಕಾಲದಾಗ ರಾಮಾಯಣ ಹೇಳ್ಬೇಕು ಹೇಳ್ಬೇಕಂದ್ರೆ ಭಾಳ ಕಷ್ಟದ ಕೆಲಸ ಅದ. ಈಗ ಕೆಲಸ ಮಾಡ್ಬೇಕಂದ್ರೆ ಸರಿಯಾಗಿ ಗುತ್ತಿಗೆದಾರ ಪೇಮೆಂಟ್ ಆಗಂಗಿಲ್ಲ. ನಾವು ಕೆಲಸ ಬೇಗ ಬೇಗ ಮಾಡಿರಿ ಅಂತೇಳಿ ನಾವು ಒತ್ತಾಯ ಮಾಡಿ, ನಮಗೆ ಮೇಲಿನವರು ಏ ಕೆಲಸ ಮುಗಿಸ್ರತ್ತ ಅವ್ರು ಒತ್ತಾಯ ಮಾಡೋದು, ಇವೆಲ್ಲ ಇರೋದ್ರಿಂದ ಕೆಲಸ ಮಾಡೋದು ಭಾಳ ಕಷ್ಟದ ಕೆಲಸ. ಯಾಕಂದ್ರೆ ಯಾರು ಸ್ವಲ್ಪ ಸ್ಟೆಬಿಲಿಟಿ ಇದ್ದವ್ರು ಕೆಲಸ ಮಾಡ್ತಾರೆ. ಇನ್ನು ಹಲವಾರು ಕಾಂಟ್ರಾಕ್ಟ್ರು ಎಲ್ಲರೂ ಅಲ್ಲಿಂದ ತೆಗೆದು ಹಾಕಿ ಏನೋ ಮಾಡಿರ್ತಾರೆ, ಬಿಲ್ ಆಗ್ಲಾರ್ಕ ಭಾಳ ಸಂಕಷ್ಟ ಆಗಿದೆ. ಆದರೂ ಕೂಡ ಯಾರೂ ಕೂಡ ಎಲ್ಲರ ಕೆಲಸ ಹೆಚ್ಚು ಕಡಿಮೆ ನಮಗೆ ಮುಗಿಸೇ ಹೋಗಿದ್ದಾರೆ. ಯಾವ ಮತ್ತು ಅದು ಉತ್ತಮ ಗುಣಮಟ್ಟದ ಕೆಲಸ ಮಾಡಿ ಹೋಗಿದ್ದಾರೆ ಸಾಕಷ್ಟು. ಈಗಾಗಲೇ ಅಕ್ಷಯ್ ಹೇಳ್ದಂಗೆ ಐದು ವರ್ಷದಾಗ ಮುಧೋಳ ತಾಲೂಕದಾಗ ಒಳ್ಳೆಯ ಕೆಲಸಗಳಾಗಿದಾವೆ. ಆ ಒಳ್ಳೆಯ ಕೆಲಸವನ್ನು ಮಾಡಲಿಕ್ಕೆ ಸಹಕಾರ ಕೊಟ್ಟಂಥ ಎಲ್ಲ ಆಫೀಸ್ ಸಿಬ್ಬಂದಿ, ಇಂಜಿನಿಯರ್ಸು, ಗುತ್ತಿಗೆದಾರರು, ಪತ್ರಕರ್ತರು ಎಲ್ಲರಿಗೂ ಕೂಡ ನಾನು ಧನ್ಯವಾದ ಹೇಳಿ ನಾನು ಒಂದೆರಡು ಮಾತು.
ಇವತ್ತು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಂಥ ಶ್ರೀ ಮಹಾರೆಡ್ಡಿ ಸರ್ ಅವರಿಗೆ ಹಾಗೂ ಮ- ನಮ್ಮ
ಹದಿಮೂರು ಸಾವಿರ.
ಮುದ್ನೂರ್ ಸರ್ ಅವರಿಗೆ, ಮೇಲಾಗಿ ಎಲ್ಲ ನಮ್ಮ ಗುತ್ತಿಗೆದಾರ ಬಂಧುಗಳಿಗೆ ಹಾಗೂ ನಮ್ಮ ಪ್ರೆಸ್ ರಿಪೋರ್ಟರ್ಗೆ ಹಾಗೂ ನಮ್ಮ ಸಹೋದ್ಯೋಗಿ ಮಿತ್ರರಿಗೆ ನಮ್ಮ ಉಪವಿಭಾಗದ ಪರವಾಗಿ ಹಾಗೂ ಇಡೀ ವಿಭಾಗದ ಪರವಾಗಿ ವಂದನೆಗಳನ್ನು ಅರ್ಪಿಸುತ್ತಾ ಇವತ್ತಿನ ಕಾರ್ಯಕ್ರಮವನ್ನು ಇಲ್ಲಿಗೆ ಮುಕ್ತಾಯಗೊಳಿಸಿ.